ಬಿಜೆಪಿಯ ಸಂಸದ ಅನಂತಕುಮಾರ್ ವಿರುದ್ಧ ಹೆಚ್ಚಿದ ಹೆಚ್ಚಾಗ್ತಾ ಇದೆ ಆಕ್ರೋಶ. anantkumarhegde ಅವರೇ, ಇಷ್ಟು ದಿನ ಎಲ್ಲಿ ಮಲಗಿದ್ರಿ ಅಂತ congress ನಾಯಕರು ಕೇಳ್ತಾ ಇದ್ದಾರೆ. ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಸದಸ್ಯ anantkumarhegde ಅವರೇ, ಇಷ್ಟು ದಿನ ಎಲ್ಲಿ ಮಲಗಿದ್ರಿ, ಚುನಾವಣೆ ಬಂದಾಗ ಎದ್ದು ಬರ್ತೀರಾ ಅಂತ ಹೇಳಿ priyank kharge ವ್ಯಂಗ್ಯವಾಗಿದ್ದಾರೆ. ಸಂಸದರಾಗಿ ಉತ್ತರ ಕನ್ನಡ ಜಿಲ್ಲೆಗೆ ನಿಮ್ಮ ಸಾಧನೆ ಏನು, ಕೊಡುಗೆ ಏನು? ಮುಖ್ಯಮಂತ್ರಿಗಳನ್ನ ಬೈದ್ರೆ ಟಿಕೆಟ್ ಸಿಗುತ್ತೆ ಅನ್ನುವ ಭ್ರಮೆನಾ ನಿಮಗೆ? ನೀವು ಎಷ್ಟು ಹಿಂದೂ ಯುವಕರಿಗೆ ಕೆಲಸ ಕೊಟ್ಟಿದ್ದೀರಿ? anantkumarhegde ವಿರುದ್ಧ ಟ್ವೀಟ್ ಮೂಲಕ priyank kharge ಕಿಡಿಕಾರಿದ್ದಾರೆ. ಅನೇಕ congress ನಾಯಕರು ಮುಗಿಬೀಳ್ತಾ ಇದ್ದಾರೆ. ನಿನ್ನೆಯೂ ಕೂಡ ಅನೇಕ ನಾಯಕರು anantkumarhegde ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಇದೀಗ priyank kharge ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಇಷ್ಟು ದಿನ ಎಲ್ಲಿ ಮಲಗಿದ್ರಿ ಅಂತ ಕೇಳ್ತಾ ಇದ್ದಾರೆ. congress ಅವರು ಸಹಜವಾಗಿ ಕೇಳುವಂಥ ಪ್ರಶ್ನೆ, anantkumarhegde ಅವಹೇಳನಕಾರಿ ರೀತಿಯಲ್ಲಿ ಮುಖ್ಯಮಂತ್ರಿಗಳ ವಿರುದ್ಧ ಏಕವಚನದಲ್ಲಿ ಮಾತನಾಡಿದ ನಂತರದಲ್ಲಿ ಇದು ಟಿಕೆಟ್ ಪಡೆಯುವಂಥ ಗಿಮಿಕ್ ಅಂತ ಹೇಳಿ ಪ್ರತಿಯೊಬ್ಬರೂ ಕೂಡ ಮಾತನಾಡ್ತಾ ಇದ್ದಾರೆ. ನಾಲ್ಕೂವರೆ ವರ್ಷಗಳ ಕಾಲ ಮಾಯವಾಗಿದ್ದ, ಕಾಣೆಯಾಗಿದ್ದ, ಎಲ್ಲಿಯೂ ಕೂಡ ಸುದ್ದಿಯಲ್ಲಿರದ ವ್ಯಕ್ತಿಯಾಗಿದ್ದ anantkumarhegde ಈಗ ಧುತ್ತಂತ ಎದ್ದು ನಿಂತು congress ವಿರುದ್ಧ, ಅದು ಮುಖ್ಯಮಂತ್ರಿಗಳ ವಿರುದ್ಧ ಮಾತನಾಡ್ತಾ ಇದ್ದಾರೆ. ಇದು ಚುನಾವಣೆಯ ಗಿಮಿಕ್ ಅನ್ನೋದು congress ನವರ ವಾದ.